ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ.
ರಾಜ್ಯ
ನಾನು ವಿ ಬಿ ಮಲ್ಲಪ್ಪ.
ನಾವೆಲ್ಲರೂ ಕೂಡ
ಗುಂಪು ಆಟವಾಡಿಸಿ ಅಂತ ಕೇಳಿದರೆ ತನ್ನದೇ ಗುಂಪು ಕಟ್ಟಿಕೊಂಡು ಸ್ವಹಿತಾಸಕ್ತಿಯ ಆಟವಾಡುತ್ತಿರುವ ವ್ಯಕ್ತಿಯ ಹೆಸರು ಸಿ ಎಸ್ ಷಡಾಕ್ಷರಿಗೌಡ ಅಂತ.
ವಿಜಯನಗರ ಜಿಲ್ಲೆ.
ಅಷ್ಟಕ್ಕೂ ಈತ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಬೇರೆ. ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿ ಅಧ್ಯಕ್ಷನಾಗಿದ್ದು ಮತ್ತೊಂದು ಕಥೆಯೇ ಆದೀತೆನ್ನಿ. ಈತನ ಅಸಲಿ ಮುಖ ಇತ್ತೀಚೆಗೆ ಅನಾವರಣಗೊಳ್ಳತೊಡಗಿದೆ. ಕಳೆದ ಭಾನುವಾರ ಶಿವಮೊಗ್ಗ ನಗರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟಗಳು ಆರಂಭವಾಗಿದ್ದವು. ಆವತ್ತು ಬೆಳಗ್ಗೆ ಪಂದ್ಯಗಳು ನಡೆಯುವ ಹೊತ್ತಿಗೆ ಸಣ್ಣದಾದ ತಕರಾರುಗಳು, ಆಕ್ಷೇಪಗಳಿಂದ ಹೊತ್ತಿಕೊಂಡ ಮಾತಿನ ಕಿಡಿ ನೌಕರರ ಸಂಘದ ಇನ್ನೊಂದು ಮುಖವನ್ನು ಅನಾವರಣಗೊಳಿಸಿದೆ. ಸಕಾರಣವಾದ ಪ್ರಶ್ನೆಗಳಿಗೆ ಸಮಂಜಸವಾಗಿ ಉತ್ತರಿಸದೆ ಮಹಿಳೆಯೊಬ್ಬರಿಗೆ ಧಮಕಿ ಹಾಕಿದ್ದಾನೆ ಈ ಷಡಾಕ್ಷರಿಗೌಡ. ತಾನೊಬ್ಬ ಅಧ್ಯಕ್ಷನೆಂಬುದನ್ನು ಮರೆತು ಮಹಿಳೆಗೆ ಏಕವಚನದಲ್ಲಿ ಗದರಿಸಿದ್ದಾನೆ. ಮಾತ್ರವಲ್ಲದೆ ಇದು ಶಿವಮೊಗ್ಗ, ಇಲ್ಲಿ ಗಾಂಚಾಲಿ ಮಾಡಬೇಡಿ ಎಂದು ಬೆದರಿಸಿರುವ ವಿಡಿಯೋಗಳು ಹರಿದಾಡುತ್ತಿವೆ. ಶಿವಮೊಗ್ಗ ಷಡಾಕ್ಷರಿಯ ಖಾಸಗಿ ಆಸ್ತಿನಾ? ಸುತ್ತಲೂ ಲಾಭಿಕೋರ ಮನಸ್ಸುಗಳನ್ನಿಟ್ಟುಕೊಂಡು ಅದು ಒಬ್ಬ ಮಹಿಳೆಯ ಬಗ್ಗೆ ಕನಿಷ್ಠ ಗೌರವಗಳಿಲ್ಲದೆ ಬೀದಿ ರೌಡಿಯಂತೆ ವರ್ತಿಸಿದ್ದಾನೆ. ಇಂಥ ಅಹಂಕಾರಿಯೊಬ್ಬ ನೌಕರ ಸಂಘದ ರಾಜ್ಯಾಧ್ಯಕ್ಷ ಬೇರೆ. ಈತನಿಂದ ಬೆದರಿಕೆಗೊಳಪಟ್ಟ ಮಹಿಳೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯವರು. ಜವಾಬ್ದಾರಿ ಸ್ಥಾನದಲ್ಲಿ ಇರುವವರು ಮಾತಿನ ಮೇಲೆ ಹಿಡಿತವಿರಬೇಕಾಗುತ್ತೆ. ಷಡಾಕ್ಷರಿ ಎಂಬ ಉದ್ದಟ ಇಡೀ ಮಹಿಳಾ ನೌಕರರಿಗೆ ಮಾಡಿದ ಅವಮಾನವೆಂದು ಭಾವಿಸಬೇಕಾಗುತ್ತದೆ. ತನ್ನದೇ ಲಾಭಿಕೋರ ಜನಗಳನ್ನಿಟ್ಟುಕೊಂಡು ಗರ್ವದಿಂದ ಮೆರೆಯುತ್ತಿರುವ ಇಂಥ ಅಯೋಗ್ಯನನ್ನು ನೌಕರರ ವರ್ಗ ಅದೇಗೆ ಆಯ್ಕೆ ಮಾಡಿದ್ದಾರೋ ಗೊತ್ತಿಲ್ಲ. ಪ್ರಜ್ಞಾವಂತ ನೌಕರರು ಇಂಥ ಅನಾಗರಿಕ ಅನಾಗರಿಕನ ಬಗ್ಗೆ ಗಟ್ಟಿ ಧ್ವನಿ ಎತ್ತಬೇಕಾಗಿದೆ. ಜಿಲ್ಲಾ ಯುವ ಜನ ಸೇವಾ ಹಾಗೂ ಕ್ರೀಡಾ ಇಲಾಖೆಯ ಅಧಿಕಾರಿಗಳು ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳದೆ ನುಣುಚಿಕೊಳ್ಳುತ್ತಿರುವ ಪ್ರಯುಕ್ತ ಸರ್ಕಾರದ ಹಣ ಷಡ್ಕ ಷಡಾಕ್ಷರಿಯಂಥ ಖದೀಮರು ದುರುಪಯೋಗಪಡಿಸಿಕೊಳ್ಳುವುದಲ್ಲದೆ ಬಾಲ ತನ್ನದೇ ಆದ ಬಾಲ ಬಿಚ್ಚಿಕೊಳ್ಳತೊಡಗಿದ್ದಾನೆ. ಹರಪನಹಳ್ಳಿಯಲ್ಲಿ ನೌಕರರ ಸಂಘಕ್ಕೆ ಚುನಾವಣೆಯನ್ನು ನಡೆಸದೆ ತನಗೆ ಬೇಕಾದಂಥ ಒಂದಷ್ಟು ಜನರನ್ನು ಒಳಗಿಂದೊಳಗೆ ಪದಾಧಿಕಾರಿಗಳನ್ನು ನೇಮಿಸಿಕೊಂಡಿರುವ ಆರೋಪಗಳು ಷಡಾಕ್ಷರಿ ಮೇಲಿವೆ. ಈ ಸಂಬಂಧ ಹೈಕೋರ್ಟ್ನಲ್ಲಿ ಕೇಸ್ ವಿಚಾರಣೆ ಹಂತದಲ್ಲಿದೆ. ನೌಕರರ ಹಿತ ಕಾಯಬೇಕಾದ ರಾಜ್ಯಾಧ್ಯಕ್ಷ, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರ ಬಗ್ಗೆ ಗೌರವ ತೋರಿಸಬೇಕಾದವನು ಷಡಾಕ್ಷರಿಯಂಥವರು ಯಾರಿಗೆ ಅಧ್ಯಕ್ಷ ಎಂಬುದನ್ನು ಸ್ಪಷ್ಟಪಡಿಸಬೇಕಾಗಿದೆ. ಇಂಥ ಅವಿವೇಕಿಗಳಿಗೆ ರಾಜ್ಯ ನೌಕರರ ವರ್ಗ ಸರಿಯಾದ ಪಾಠ ಕಲಿಸಬೇಕಿದೆ. ಮಹಿಳೆಯರೊಂದಿಗೆ ಅನುಚಿತವಾಗಿ ಬೀದಿ ರೌಡಿಯಂತೆ ವರ್ತಿಸಿರುವ ಈತ ಯಾವ ಸೀಮೆಯ ಅಧ್ಯಕ್ಷ? ಇಂಥ ಮುಟ್ಟಾಳರಿಗೆ ತಕ್ಕ ಶಾಸ್ತಿ ಆಗಬೇಕಿದೆ.
ಆಟಗಳೇ ನಡೆದಿಲ್ಲ, ಹೆಂಗ್ ಸರ್ಟಿಫಿಕೇಟ್ ಕೊಡ್ತಾರೆ?
ಒಂದ್ ನಿಮಿಷ, ಅದು ಅವ್ರಿಗೆ ಗೊತ್ತಿಲ್ಲ. ಅಷ್ಟೇ ಇವರು ಅಸಿಸ್ಟೆಂಟ್ ಡೈರೆಕ್ಟರ್, ಅವ್ರು ಹೇಳ್ಬೇಕಲ್ಲ.
ಯಾರು? ಆಯ್ತು, ಈಗ ನಿಮ್ಮ ನಿಮ್ಮ ಆಫೀಸ್ಗೂ ಕಂಪ್ಲೇಂಟ್ ಮಾಡಿದ್ದೀವಿ ಸರ್ ನಾವು.
ಸರ್ಟಿಫಿಕೇಟ್ ಕೊಡಮ್ಮ,
ಡೇಟ್ ಬೈ ಡೇಟ್ ಎಲ್ಲ ಇದೆ ನನ್ನ ಹತ್ರ.
ಸರ್ಟಿಫಿಕೇಟ್ ಕೊಡ್ರಿ, ಸರ್ಟಿಫಿಕೇಟ್ ಕೊಡ್ರಿ,
ಡೇಟ್ ಬೈ ಡೇಟ್ ಕಂಪ್ಲೇಂಟ್ ಮಾಡಿ ಮಲ್ಲಿಕಾರ್ಜುನ್ ಗೌಡ್ರು
ನಿಮ್ಮ ಡಿಸ್ಟ್ರಿಕ್ಟ್ ಇಂದ ಯಾವ ಟೀಮ್ ಕಳ್ಸಿದ್ದಾರೆ?
ಸರ್ಟಿಫಿಕೇಟ್
ಅಲ್ಲಿ ಆಟಗಳೇ ಆಗಿಲ್ಲ ಸರ್. ಅಲ್ಲಿ
ಹೇಳಿಲ್ಲ ಅಂತ ಇವ್ರು ಹೇಳ್ತಾರೆ.
ನಮಗೆ ಗೊತ್ತಿಲ್ಲ ಮೇಡಮ್, ಅವ್ರು ಯಾರು ಸರ್ಟಿಫಿಕೇಟ್ ಕೊಟ್ಟಿದ್ರೆ ಅವರೇ.
ಅವ್ರ ಅದಕ್ಕೆ ಅಧ್ಯಕ್ಷ
ಯಾರಮ್ಮ? ಶಿಲ್ಪ ಯಾರಮ್ಮ? ಥ್ರೋಬಾಲ್ ಏನಮ್ಮ ಇದು ಇವೆಂಟ್? ಮಲ್ಲಿಕಾರ್ಜುನ ಗೌಡ ಸೈನ್ ಹಾಕಿದ್ದಾರೆ, ಗ್ರೇಸ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾರೆ. ನಿಮ್ದು ಯಾರನ್ನ ಕೊಟ್ರಿ ಸರ್ಟಿಫಿಕೇಟ್? ಯಾರು ಕೊಟ್ರಿ
ಏನು ಕೊಡೋಣ ಸರ್? ಎಲ್ಲಿಂದ ತರೋಣ? ಅವ್ರು ಸ್ಪೋರ್ಟ್ಸ್ ನಡೆದಿಲ್ಲ.
ನೋಡಿ? ಯಾಕೆ ಬಂದ್ರಿ ಮತ್ತೆ?
ಯಾಕೆ ಸರ್ ಅದಂತ ನ್ಯಾಯ ಆಗಿರಲ್ಲ? ಹೆಂಗ್ ಸರ್ ನ್ಯಾಯ?
ಏ
ಅಲ್ಲಿ ಇದು ನ್ಯಾಯನ ಸರ್? ಆಗ್ಲಿ ಅಲ್ಲಿ ಹೇಳಿದ್ರೆ ಕೇಳಿಲ್ಲ ಸರ್ ಮಲ್ಲಿಕಾರ್ಜುನ್ ಗೌಡ್ರ.
ಬಸಣ್ಣ ಬಸಣ್ಣ
ನೋಡ್ರಿ, ಇಲ್ಲಿ ಕೇಳ್ರಿ, ಎಲ್ಲಾರು ಕೇಳ್ರಿ. ಅಲ್ಲ ಸರ್, ಎಲ್ಲಾರು ಕೇಳ್ರಿ. ಅಲ್ಲ ಸರ್, ಎಲ್ಲಾರು ಕೇಳ್ರಿ, ಎಲ್ಲಾರು ಕೇಳ್ರಿ ಸರ್.
ಆಡ್ರಿ ಒಂದ್ ನಿಮಿಷ. ಹಲೋ,
ಡೇಟ್ ಕೊಡ್ತೀವಿ ಅಂತ ಹೇಳಿ.
ಆಡ್ರಿ ರೇ,
ಮೇಡಮ್ ಒಬ್ರು ಮಾತಾಡ್ರಿ, ಅವ್ರ ಮೇಡಮ್ ಒಬ್ರು ಮಾತಾಡ್ತಿದಾರೆ ರೀ.
ಇಲ್ಲಿ ಮೇಡಮ್ ಮಾತಾಡ್ತೀರ
ಸರ್ಟಿಫಿಕೇಟ್ ಇದೆಯಾ? I D card ಇದೆಯಾ? ಇದಲ್ಲಮ್ಮ, ಒಂಬತ್ತು ಜನದ ಇದೆಯಾ?
ಅಲ್ಲ, ಥ್ರೋಬಾಲಿಂದ ಇಲ್ಲ ನಮ್ಮ ಹತ್ರ, ನಮಗ್ ಕೊಟ್ಟಿಲ್ಲ ಅವರು.
ಮೇಡಮ್ ಅವ್ರ ನೀವು ಬರೋದಿಗೆ ಅಲ್ಲಿ ಬೆಟ್ಟ ತಂದು ಬರ್ಬೇಕ್ರಿ.
ನೀವು ಯಾರು ಮಾತಾಡ್ಬೇಡ್ರಿ, ಅವ್ರು ಇದಾರೆ ಮಾತಾಡ್ತಿದ್ದಾರೆ, ಅವ್ರು ಇದಾರೆ
ಆಯ್ತಪ್ಪ, ಈಗ ಯಾರ ಮೇಲೆ ಹಾಕಿದಾರೆ ಇವ್ರಿಗೆ?
ಸರ್. ಅವ್ರು ಯಾವ ಟೀಮ್ ಕರ್ದಿದ್ ನಿಮಗೆ?
ಅವರಲ್ಲಿ ಒಂದ್ ನಿಮಿಷ, ಸರ್ಟಿಫಿಕೇಟ್ ಯಾರ್ದಿದೆ ಮತ್ತೆ I D card ಇದೆ, ಕ್ಲಿಯರ್ ಮಾಡಿ ಅಷ್ಟೇ.
ಅವ್ರು ರೆಡಿ ಇದಾರೆ ಸರ್, ಊಟ ಕಳ್ಸಿದೀವಿ ಈಗ.
ಆಯ್ತು, ನಾವು ಆಟ ಆಡಕ್ ಬಿಡಲ್ಲ ಸರ್, ಅವ್ರು ಬರ್ಲಿ. ಮಲ್ಲಿ
ಮೇಡಮ್, ಇದು ಶಿವಮೊಗ್ಗ, ಇದು ಇವೆಲ್ಲ ನೀವು ಈ ಗಾಂಚಲ್ ಏನ್ ಆಟ ಆಡಕ್ ಬಿಡಲ್ಲ. ಯಾರ ಹತ್ರ ಮಾತಾಡ್ತಿದ್ಯಾ ನೀನು? ಯಾರ ಹತ್ರ ಮಾತಾಡ್ತಿದ್ದೀರಾ ನೀವು? ಏನ್ ಮಾತಾಡ್ತೀರಿ ನೀವು?
ಇರಿ ಸರ್,
ಏನ್ ಮಾತಾಡ್ತಿದ್ದೀರಾ? ಆಟ ಆಡಕ್ ಬಿಡಲ್ಲ ಅಂತ.
ಹೇಳು.
ಆಡಿಸ್ಲೇ ಸರ್ಟಿಫಿಕೇಟ್ಸ್ ಕೊಟ್ರೆ ಏನ್ ಮಾಡ್ತಾರೆ? ಸರ್ಟಿಫಿಕೇಟ್ ಅವ್ರ ಸರ್ಟಿಫಿಕೇಟ್ ತಗೊಂಡೇ ಬಂದಿದ್ದಾರೆ.
ಅದನ್ನ ಅವ್ರ ಅಧ್ಯಕ್ಷ ಕೇಳ್ಬೇಕು ನೀವು.
ಈಗ ನೆಕ್ಸ್ಟ್ ಇನ್ನೊಂದು ಡೇಟ್ ಹೇಳ್ತೀವಿ, ಬರ್ರಿ ಅಂತ ಫೋನ್ ಮಾಡಿ ಕೇಳಿದ್ರು ಡೇಟ್ ಹೇಳಿಲ್ಲ, ಏನಿಲ್ಲ, ಒಳ ಒಳಗೆ ಕೊಟ್ರೆ ನಾವೇನ್ ಮಾಡೋಣ?
ಅವ್ರ ಈಗ
ಆ ವಿಜಯನಗರ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಆ ನಾವೆಲ್ಲರೂ ಕೂಡ ಭಾಗವಹಿಸ್ಬೇಕು ಅಂತ ಹೋಗಿದ್ವಿ ಸರ್. ಅಲ್ಲಿ ವಿಜಯನಗರ ಜಿಲ್ಲಾ ಕ್ರೀಡಾಕೂಟಗಳು ನಡೆದಂತ ಸಂದರ್ಭದಲ್ಲಿ ಆ ಕೇವಲ ವೈಯಕ್ತಿಕ ಕ್ರೀಡಾಕೂಟಗಳನ್ನ ಮಾತ್ರ ನಡೆಸಿದ್ರು. ಗುಂಪು ಆಟಗಳನ್ನ ನಾವು ಇನ್ನೊಂದ್ ದಿವಸ ಇನ್ನೊಂದ್ ದಿನಾಂಕವನ್ನ ನಿಗದಿಗೊಳಿಸಿ ಆ ಆಟ ಆಡಿಸ್ತೀವಿ ಅಂತ ಹೇಳಿ ಹೇಳಿದ್ರು ಸರ್. ಆದ್ರೆ ಇದೆಲ್ಲ ಮುಗಿದಾದ ನಂತರ ಸುಮಾರು ಸಾರಿ ನಾವು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗೌಡ್ರಿಗೆ ಮನವಿ ಮಾಡ್ಕೊಂಡ್ವಿ, ಆ ಏನು ವಿಜಯನಗರ ಜಿಲ್ಲೆಯಿಂದ ಗುಂಪು ಆಟಗಳು ನಡೆದಿಲ್ಲ, ಗುಂಪಾಟಗಳನ್ನ ನಡೆಸಿ ಅಂತೇಳಿ. ಆದ್ರೆ ಅವರು ಗುಂಪಾಟಗಳನ್ನ ನಡೆಸಲಿಲ್ಲ ಸರ್. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ, ಮಾನ್ಯ ಸಿಇಒ ಅವರಿಗೆ, ಹಾಗೇನೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಅಧಿಕಾರಿಗಳಿಗೆ ನಾವು ಮನವಿಯನ್ನ ಕೊಟ್ವಿ. ಆದಾಗ್ಯೂ ಕೂಡ ಕ್ರೀಡಾಕೂಟಗಳನ್ನ ನಡೆಸದೆ ಅವರು ಇವತ್ತು ನೇರವಾಗಿ ಆ ವಿಜಯನ ವಿಜಯನಗರ ಜಿಲ್ಲೆಯ ಆ ತಂಡಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಆ ತಂಡಗಳು ಇಲ್ಲಿ ಭಾಗವಹಿಸುವಂತ ಸಂದರ್ಭದಲ್ಲಿ ನಿಜವಾಗಿರ್ತಕ್ಕಂಥ ಆಟಗಾರರು ವಂಚಿತರಾಗಿದ್ದಾರೆ. ಇವ್ರಿಗೆ ಹೆಂಗೆ ಆಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ ಅಂತ ಹೇಳಿ ಕೇಳಿದಾಗ ಮಾನ್ಯ ಷಡಾಕ್ಷರಿ ಅವರೇ ಅಲ್ಲಿಗೆ ಖುದ್ದಾಗಿ ಬಂದ್ಬಿಟ್ಟು ಅವರು ಯಾರೇ ನೀವು ಏನ್ ಮಾತಾಡ್ತಾ ಇದ್ದೀರಾ, ಈ ವಿಜಯ ಇಲ್ಲಿ ಆ ಯಾರ್ದು ಈ ಶಿವ ಶಿವಮೊಗ್ಗ ರೀ ಇದು, ಶಿವಮೊಗ್ಗದಲ್ರಿ ನೀವ್ ಇರೋದು ಅಂತ ಹೇಳ್ಬಿಟ್ಟು ಭಯದ ವಾತಾವರಣವನ್ನ ಮೂಡಿಸೋದ್ರ ಜೊತೆಗೆ ಎಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ನೀವು, ಗಾಂಚಾಲಿ ಮಾಡ್ತೀಯ ನೀನು ಅಂತಕ್ಕಂಥ ಶಬ್ದಗಳನ್ನೆಲ್ಲ ಬಳಸಿದ್ರು ಸರ್. ಒಬ್ಬ ಮಹಿಳಾ ನೌಕರರಿಗೆ ಅವ್ರು ಈ ರೀತಿಯಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಮಾತಾಡೋದು ಆ ಸರಿನಾ ಅಂತಕ್ಕಂಥದ್ದು ತುಂಬಾ ಆ ಖೇದವಾಗಿದೆ ನಮಗೆ. ಹಾಗೇನೆ ಕ್ರೀಡಾಪಟುಗಳಿಗೆ ಕ್ರೀಡಾಪಟುಗಳೆಲ್ಲ ವಂಚಿತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟಗಳು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಡಿಬೇಕು. ಯಾಕೆ ಅಂತ ಹೇಳಿದ್ರೆ ಸರ್ಕಾರದಿಂದ ಅನುದಾನ ಬರೋದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ. ಆದ್ರೆ ಇವತ್ತು ಷಡಾಕ್ಷರಿ ಅವರು ಸಂಪೂರ್ಣವಾಗಿ ಅಧಿಕಾರಿಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ಬಿಟ್ಟು ಆ ಇವ್ರು ಹೇಳುವ ಹಾಗೆ ಕೇಳೋ ತರ ಇಟ್ಕೊಂಡು ಅವರು ಕ್ರೀಡಾಕೂಟಗಳಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಲಾಬಿಗಳನ್ನ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ಕ್ರೀಡಾಕೂಟಗಳನ್ನ ರದ್ದುಪಡಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಯುವಜನ ಯುವಜನ ಕ್ರೀಡಾ ಇಲಾಖೆ, ಯುವಜ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಈ ಒಂದು ಜವಾಬ್ದಾರಿಯನ್ನ ಕೊಡ್ಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಸರ್. ಹೌದು ಸರ್, ಅವರು ನೀನೇನ್ ಮಾಡ್ಕೊಳ್ತೀಯ ಮಾಡ್ಕೊ ಹೋಗು, ನಾನು ರಾಜ್ಯ ಸರ್ಕಾರಿ ನೌಕರರ ಆ ಸದಸ್ಯತ್ವದಿಂದ ನಿನ್ನನ್ನು ಕಿತ್ತಾಕಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರು ನನ್ನನ್ನು ಕಿತ್ತಾಕ್ಲಿ, ನನ್ಗೇನ್ ಬೇಜಾರಿಲ್ಲ ಸರ್. ಈಗ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸದಸ್ಯತ್ವವನ್ನು ಪಡೆದವರು ಮಾತ್ರ ಇಲ್ಲಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಪ್ರತಿಯೊಬ್ಬ ಆ, ರಾಜ್ಯ ಸರ್ಕಾರಿ ನೌಕರರು ಸಹ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಆದ್ರೆ ಇವತ್ತು ಅವರು ಈ ರೀತಿಯಾಗಿರ್ತಕ್ಕಂಥ ಅನುಚಿತ ವರ್ತನೆಯಿಂದ ಅವ್ರ ಜೊತೆಗಿದ್ದವರು ಕೂಡ ನಮ್ಮ ಮೇಲೆ ಗುಂಡಾಗಿರಿಯನ್ನ ಮಾಡೋದಕ್ಕೆ ಬಂದ್ರು ಸರ್. ಹಾಗಾಗಿ ನಾವು ಇವತ್ತು ಈ ಒಂದು ಕ್ರೀಡಾಕೂಟಗಳಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನೀಗ ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ. ವಿಡಿಯೋ ಇವತ್ತು ತಮಗೆಲ್ಲ ಗೊತ್ತಿರೋ ರೀತಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟ ಶಿವಮೊಗ್ಗದಲ್ಲಿ ನಡೀತಾ ಇದೆ. ಅದರ ನೇತೃತ್ವವನ್ನು ಷಡಕ್ಷರಿ ಅವರು ವಹಿಸಿದ್ದಾರೆ. ಅಲ್ಲಿ ಒಂದು ಘಟನೆ ನಡೀತಾ ಇದೆ. ಓ, ಯಾರೋ ಹೆಣ್ಮಕ್ಳು ಏನೋ ಕೇಳ್ತಿದ್ದಾರೆ ಪಾಪ. ನನ್ಗನ್ಸೋದಲ್ಲಿ ಇಂಥದ್ರೊಳಗಡೆ ನಿನ್ನೆ ಕೂಡ ನಾನು ಹಾಸನದಲ್ಲಿದ್ದೆ, ಒಂದು ಬಂತು ಸುದ್ದಿ, ಭಾರಿ ಅವ್ಯವಸ್ಥೆ ಆಗರ ಆಗಿತ್ತು ಅಂತ. ಹೆಣ್ಮಕ್ಳಿಗೆ ಏನೋ ಅವರು ನೇಚರ್ಗೆ ಏನೋ ತೊಂದರೆ ಇತ್ತೇನೋ ಪಾಪ ಕೇಳ್ತಾ ಇದ್ರೆ ಷಡಕ್ಷರಿ ಏನ್ ಹೇಳ್ತಿದ್ದಾರೆ, ಏನ್ ತಿಳ್ಕೊಂಡಿದ್ಯಾ, ಇದು ಶಿವಮೊಗ್ಗ, ಇಲ್ಲಿ ಗಾಂಚಲಿ ನಡೆಯಲ್ಲ ಅಂತ ಅನ್ನೋದ್ರ ಜೊತೆಗೆ ನೀನು ಅಂತೆಲ್ಲ ಏಕವಚನದಲ್ಲಿ ಮಾತಾಡ್ತಾ ಇರ್ತಾರೆ. ನನಗೆ ಶಾಕ್ ಆಗೋಯ್ತು. ಯಾಕೆ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಇಷ್ಟ ಬೀಳುವಂತ ಹಲವಾರು ವ್ಯಕ್ತಿಗಳಲ್ಲಿ ಈ ಕ್ರಿಯಾಶೀಲವಾಗಿರುವಂತಹ ಷಡಕ್ಷರಿಯರು ಕೂಡ ಒಬ್ರು. ಆದ್ರೆ ಸುಸಂಸ್ಕೃತವಾದಂತ ವ್ಯಕ್ತಿ ಬಾಯಲ್ಲಿ ಇದು ಶಿವಮೊಗ್ಗ ಅಂದ್ರೆ ರಿಪಬ್ಲಿಕ್ ಆಫ್ ಶಿವಮೊಗ್ಗನ, ಏನ್ ಗಾಂಚಲಿ ನೀನು ಅಂತ ಹೇಳ್ತಾರೆ ಅಂದ್ರೆ ಆ ಪದ ಬಳಕೆ ನಾನು ಅನ್ಪಾರ್ಲಿಮೆಂಟರಿ ವರ್ಡ್ಸ್. ಅದರಲ್ಲೂ ಇದು ನಾಗರಿಕರ ಆಡೋ ಮಾತಲ್ಲ, ಶಿಕ್ಷಕರ ಆಡೋ ಮಾತಲ್ಲ, ನೌಕರರು ಮೊದಲೇ ಆಡೋ ಮಾತಲ್ಲ. ಅದು ನೌಕರರ ಅಧ್ಯಕ್ಷರಾಗಿ ಮಾತಾಡಿದಾರಲ್ಲ, ಇದು ನಿಜವಾಗೂ ಪ್ರಜ್ಞಾವಂತರೆಲ್ಲರೂ ಕೂಡ ತೀವ್ರವಾಗಿ ಕಠಿಣ ಪದಗಳಿಂದ ಖಂಡಿಸುವಂತ ಘಟನೆ ಇದು. ನಾವು ಕೂಡ ಖಂಡಿಸ್ತಾ ಇದ್ದೀವಿ. ನಾನು ಯಾರಿರ್ಬೋದು ಈ ಮಹಿಳೆ ಅನ್ಕೊಂಡು ಹೊರಟಾಗ ಈ ಮಹಿಳೆ ಹೆಸರು ಪದ್ಮಲತಾ ಅಂತೇಳಿ, ಪದ್ಮಲತಾ ಜಿ ಅಂತೇಳಿ. ಇವರು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಚೆನ್ನಾಪುರ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದಾರೆ. ಈ ಅಮ್ಮ ಬರೀ ಶಿಕ್ಷಕಿ ಅಷ್ಟೇ ಅಲ್ಲ ಸ್ನೇಹಿತರೆ, ಈ ನಾಗೇಶು ಮತ್ತೆ ಚಂದ್ರಶೇಖರ್ ನುಗ್ಲಿ ಅವರು ಇದಾರಲ್ಲ, ಅವರ ನೇತೃತ್ವದ ಶಿಕ್ಷಕರ ಸಂಘದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿದ್ದ ಹೆಣ್ಮಗಳದು ದಲಿತ ಮಹಿಳೆ ಇದು, ನಮ್ಮ ಅಕ್ಕ ತಂಗಿಯವಳು. ಆ ಮಹಿಳೆ ಅಷ್ಟೇ ಜೊತೆಗೆ ಇಪ್ಪತ್ತೈದು ವರ್ಷದಿಂದ ಕ್ರೀಡಾಪಟು ಆಗಿದ್ದಾರೆ. ಅಂತ ಒಂದು ಪ್ರತಿಭಾವಂತ ವ್ಯಕ್ತಿಗೆ ಅವ್ರು ಏನೋ ಕೇಳ್ತಾರೆ. ಸಾಮಾನ್ಯ ನೌಕರರು ಏನೋ ಪ್ರಶ್ನೆ ಕೇಳಿದಾಗ ಸಾಮಾಜಿಕ ಮುಂಚೂಣಿಯಲ್ಲಿರುವಂತವ್ರು, ನೌಕರರ ನೇತೃತ್ವ ವಹಿಸ್ತಿರುವಂತವ್ರು ತಮ್ಮ ತಾಳ್ಮೆಯನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳದೇನೆ, ತಮ್ಮೊಳಗೆ ಗುಂಡ ಸಂಸ್ಕೃತಿಯನ್ನು ಸೇರಿಸ್ಕೊಳ್ಳದೇನೆ, ಪ್ರಜ್ಞಾಮತಿಯಿಂದ ಸಾತ್ವಿಕತೆಯಿಂದ ಅವರು ಸಮಜಾಯಿಸಿ ಮಾಡುವಂಥದ್ದು, ಶಾಂತಗೊಳಿಸುವಂಥದ್ದು ಮುಖಂಡತ್ವ ವಹಿಸಿರೋ ಪ್ರತಿಯೊಬ್ಬರು ಕೆಲಸ ಆಗ್ಬೇಕು. ಯಾವುದೇ ಸಂಘ ಸಂಸ್ಥೆ ಇರಲಿ, ಅದು ಬಿಟ್ಬಿಟ್ಟಿದ್ದು ಕೆಲಸ. ಈ ತರದ ಮಾತನ್ನು ಯಾವ ಸಮಾಜ ಸಹಿಸ್ಕೊಳ್ತದೆ ಹೇಳಿ? ದಯವಿಟ್ಟು ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೆ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ. ಅದೇ ರೀತಿ ಪದ್ಮಲತಾ ಮೇಡಮ್ ಅಷ್ಟೇ ಅಲ್ಲ, ಯಾವುದೇ ಮಹಿಳೆಗೆ, ಯಾವುದೇ ಭಾಷೆ, ಯಾವುದೇ ಧರ್ಮದ ಮಹಿಳೆಗೆ ಅನ್ಯಾಯ ಆದಾಗ್ಲೂ ಕೂಡ ಧ್ವನಿ ಎತ್ತುವಂತ ಪ್ರಥಮ ವ್ಯಕ್ತಿಗಳಲ್ಲಿ ನಮ್ಮ ಸಮನ್ವಯ ಸಮಿತಿ ಇರ್ತದೆ. ನಾನು ವಿನಂತಿ ಮಾಡ್ತಾ ಇದ್ದೀನಿ, ವಿನಂ ವಿನಮ್ರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಆದಂತ ಷಡಕ್ಷರಿಯವರು, ಇದು ತಮಗೆ ತರವಲ್ಲದ ನಡೆ ಸರ್, ಖಂಡಿತ ತಮಗೆ ತರವಲ್ಲದ ನಡೆ ಸರ್ ಇದು. ಆದ್ರಿಂದ ಈ ಘಟನೆ ಬಗ್ಗೆ ತಾವೊಂದು ಕ್ಷಮೆ ಯಾಚಿಸ್ಬೇಕು. ಯಾಕೆ ನೀವು ಅಕ್ಕ ತಂಗಿದಿರ ಜೊತೆ ಬೆಳೆದಿರುವಂತವ್ರು, ಈಗ ನಿಮ್ಮ ಅಕ್ಕ ತಂಗಿನ ಎಲ್ಲೋ ಹೋದಾಗ ಯಾರೋ ಒಬ್ಬ ಏಕವಚನದಲ್ಲಿ ಮಾತಾಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ ಹೇಳಿ? ಸ್ವಾಭಿಮಾನ ಅಲ್ವಾ? ನಾನು ವಿನಂತಿ ಮಾಡ್ತಿದ್ದೀವಿ, ಸಂಘಟನೆ ವಿನಮ್ರ ಒತ್ತಾಯವನ್ನ ಮಾಡ್ತಿದ್ದೀವಿ, ತಾವು ಕ್ಷಮೆ ಯಾಚಿಸಬೇಕು. ಈ ತರ ದುರ್ಘಟನೆಗಳು ಮುಂದೆ ಯಾವುದೇ ರೀತಿ ಆಗದಂಗೆ ನೋಡ್ಕೋಬೇಕು ಅಂತ. ಯಾಕೆಂದ್ರೆ ನೌಕರರು ನಿಮ್ಮನ್ನು ಮೆಚ್ಕೊಂಡಿದ್ದಾರೆ, ನಿಮ್ಮನ್ನ ಮೆಚ್ಕೊಂಡಿದ್ದಾರೆ. ಆದ್ರೆ ಈ ತರ ಘಟನೆಯಿಂದ ಒಳ್ಳೇದಲ್ಲ. ಇದು ಶಿಕ್ಷಕರ ಸಮುದಾಯ ಅಷ್ಟೇ ಅಲ್ಲ, ಇಡೀ ಸಮಸ್ತ ನೌಕರ ಸಮುದಾಯ, ಅದರಲ್ಲೂ ಭಾರತಿ ಭಾರತ ಮಾತೆ ಅಂತೀವಿ ನಾವು ಹೆಣ್ಮಕ್ಳನ್ನ, ನೀ ಗಂಗಾ ಮಾತೆ ಅಂತೀವಿ ಹೆಣ್ಮಕ್ಳನ್ನ, ಭೂದೇವಿ ಅಂತೀವಿ ಹೆಣ್ಮಕ್ಳನ್ನ. ಹೆಣ್ಮಕ್ಳನ್ನ ನಾವು ಭೂದೇವಿ ತರ ಕಂಡ್ರೆ ನಮ್ಮನ್ನ ಏನಂತ ಹೇಳಿ? ದಯಮಾಡಿ ಕ್ಷಮೆಗೆ ಕೋರಿ ಅಂತ ಒತ್ತಾಯ ಮಾಡ್ತಾ ಇದ್ದೀನಿ. ಈ ತರ ನೊಂದ ಪುಷ್ಪ ಪದ್ಮಲತಾ ಮೇಡಮ್ ಜೊತೆ ನಾವು ಯಾವಾಗಲೂ ಕೂಡ ಇರ್ತೀವಿ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಒಂದು ಮನವಿ, ಜೊತೆಗೆ ತೀವ್ರವಾದಂತಹ ಒತ್ತಡ. ಜೈ ಭೀಮ್, ಜೈ ಭಾರತ್.